ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಅಂಬೇಡ್ಕರ ಯುವ ಸೇನೆ ಕರ್ನಾಟಕ ರಾಜ್ಯ ಸಮಿತಿ ವತಿಯಿಂದ ಶವ ದಹಿಸುವ ಸಲುವಾಗಿ ನೂತನ ಕಟ್ಟಡ ನಿರ್ಮಿಸಲು ಅನುದಾನ ಮಂಜೂರು ಮಾಡುವಂತೆ ಬೈಲಹೊಂಗಲ ಉಪವಿಭಾಗಾಧಿಕಾರಿಗಳ ಮುಖಾಂತರ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿಯವರಿಗೆ ಮನವಿಯನ್ನ ನೀಡಿದರು. ಎಸ್ ವೀಕ್ಷಕರೇ, ಬೈಲಹೊಂಗಲ ಪಟ್ಟಣದ ಬೆಳಗಾವಿ ರಸ್ತೆಯ ಪಕ್ಕದಲ್ಲಿರುವ ಸ್ಮಶಾನದ ಹಳೆಯ ಕಟ್ಟಡದ ಮೇಲ್ಛಾವಣಿ ಹಾಗೂ ಶವ ದಹಿಸುವ ಜಾಗ ಸರಿಯಾದ ವ್ಯವಸ್ಥೆ ಇಲ್ಲದೆ ಜನರಿಗೆ ತೊಂದರೆ ಉಂಟಾಗುತ್ತಿದೆ. 4ರಿಂದ 5 ಜನ ಶವಗಳನ್ನು ಒಮ್ಮೆಲೆ ಸಂಸ್ಕಾರ ಮಾಡಲು ಅನುಕೂಲವಾಗುವಂತೆ ಒಂದು ನೂತನ ಕಟ್ಟಡ ನಿರ್ಮಿಸಲು ಅನುದಾನ ಮಂಜೂರು ಮಾಡುವಂತೆ ಮನವಿಯನ್ನ ನೀಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ಅಂಬೇಡ್ಕರ ಯುವ ಸೇನೆಯ ಪರಶುರಾಮ್ ರಾಯಬಾಗ್, ರಾಜ್ಯ ಉಪಾಧ್ಯಕ್ಷರು ಸುರೇಶ್ ಕಟ್ಟಿಮನಿ, ಮಾರುತಿ ಕೊಂಡೂರ್, ಮಂಜು ಚಿಕ್ಕನ್ನವರ್, ಶಿವಾನಂದ ಸೊಲ್ಬನ್ನವರ್ ಸೇರಿದಂತೆ ಇನ್ನು ಹಲವು ಮುಖಂಡರು ಉಪಸ್ಥಿತರಿದ್ದರು.
bailhongal ಪಟ್ಟಣದ ಬೆಳಗಾವಿ ರಸ್ತೆ ಪಕ್ಕದಲ್ಲಿರುವಂಥ ಸ್ಮಶಾನ ಏನಿದೆ ಸರ, ಅಲ್ಲಿ ಸುಮಾರು 18 ಸಮಾಜದವ್ರು ನಾವು SC ST ಎಲ್ಲ ಸಮಾಜದವ್ರು, ಬೇಡರು ಎಲ್ಲ ಸಮಾಜದವರು ಕೂಡಿ ಅಲ್ಲಿ ನಾವು ಶವ ದೇವಸ್ಥಾನಕ್ಕೆ ಹೋಗ್ತೇವೆ ಸರ. ಅದೇನಾಗೈತೆ ಅಂದ್ರೆ ಸರ, ಭಾಳ ಹಳೇದಿತ್ತು ಅದು, ಭಾಳ ಹಳೆ ಕಟ್ಟಡ ಇದ್ದ. ಈಗ ದುರಸ್ತಿ ಕಾರ್ಯ ಮಾಡೋದು ಅದು ಮತ್ತು ಒಂದು ತಿಂಗಳು 2 ತಿಂಗಳಿಗೆ ಹಾಳಾಗೋದು, ಈ ರೀತಿ ಒಂದು ಪರಿಸ್ಥಿತಿಯಲ್ಲಿ ಉಂಟಾಗೈತೆ ಸರ. ಏನಾಗೈತೆ ಅಂದ್ರೆ ಒಟ್ಟಲ್ಲಿ ಒಂದೇ ದಿನಕ್ಕೆ ಸಮಾಜದವ್ರು ಏನೋ ತೀರ್ಕೊಂಡ್ರಂತ ಸರ್, ಇಬ್ಬರು 3 ಮಂದಿ ಅಲ್ಲಿ ಶವ ದೇವ್ಸಕ್ಕೆ ಆ ಜಾಗನೇ ಇಲ್ದಂಗೆ ಐತೆ ಸರ್. ಜಾಗ ರಗಡೆ ಐತೆ ಸರ, ಅಲ್ಲಿ ಕಟ್ಟಡದ ಅವಶ್ಯಕತೆ ಐತೆ ಸರ. ಅಂದ್ರೆ ಇವು ಇಲ್ಲೇ ಇಲ್ಲ ರೀ, ಶವ ದೇವ್ಸು ಕಬ್ಬಿಣದ ವಸ್ತುನೇ ಇಲ್ಲ ಸರ್ ಅಲ್ಲಿ. ಅದ್ರ ಸಲುವಾಗಿ ನಾವೇಂದ್ರೆ ಇದೊಂದು ನಿಮ್ಮ AC ಮುಖಾಂತರ ನಿಮ್ಮ ಮುಖಾಂತರ ನಾವು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒಂದು ಮನವಿ ಪತ್ರ ಸಲ್ಲಿಸತ್ತೀವಿ ಸರ. ನಾವು ಏನಂತಂತೀವಿ ಸರ್, ನಮ್ಗೆ ಅಲ್ಲಿ ಒಂದು ಹೊಸಾದ ಒಂದು ಕಟ್ಟಡ ನಿರ್ಮಾಣ ಮಾಡಬೇಕು. ಆ ಕಟ್ಟಡದಲ್ಲಿ ನಮಗೊಂದು 4-5 ಜನರಿಗೆ ಒಂದೇ ದಿನದಾಗ ತೀರ್ಕೊಂಡ್ರಂದ್ರೆ ಅಲ್ಲಿ ಶವ ಸಂಸ್ಕಾರ ಮಾಡಕ್ಕೆ ಆಗಬೇಕು. ಆಮೇಲೆ ಇನ್ನು ಉಳಿದ ಕುಂಡ್ರಾಕ ಛತ್ತಿಗೆ ಈಗ ಮಳೆ ಅದು ಬಂದ್ರೆ ಸರ್ ಅಲ್ಲಿ ಒಟ್ಟ ಇದೇ ಇಲ್ಲ ಸರ್, ಅದಕ್ಕೆ ಯಾವುದೇ ರೀತಿಯ ಸೌಕರ್ಯನೇ ಇಲ್ಲದಂಥ ಪರಿಸ್ಥಿತಿ ಉಂಟಾಗೈತೆ. ಅದು ಸರ bailhongal ಜನಸಂಖ್ಯೆ ಬಲ ಭಾಳ ಐತೆ ಸರ್. ಅಲ್ಲಿ ಹೊಂದ್ಕೊಳ್ಳೋಕೆ ಮೊದಲು ನಡೀತಿತ್ತು ಸರ್, ಅದಕ್ಕೆ 10-20 ವರ್ಷದಿಂದ ನಡೀತು. ಈಗ ನಡೀಲ್ಲ ಸರ್. ಜನಸಂಖ್ಯೆ ಭಾಳ ಇದ್ದಿದ್ದ ಕಾರಣಕ್ಕೆ ಯಾರು ಒಂದೇ ದಿನಕ್ಕೆ 2-3 ಮಂದಿ ತೀರ್ಕೊಂಡ್ರೆ ಅಲ್ಲಿ ಶವ ದೇವಸ್ಥಾನಕ್ಕೆ ಭಾಳ ತೊಂದರೆ ಆಗ್ತದೆ ಸರ್. ಮೊನ್ನೆ ಏಕೇಕ ನೀವು ಒಮ್ಮೆ ಮಳೆ ಬಂದ್ಬಿಡ್ತು, ಪರಶುರಾಮನ್ನ ಅವ್ರು ತೀರ್ಕೊಂಡಿದ್ರು. ನಾವು ಹೋದ್ರೆ ಎಲ್ಲ ಸಮಾಜ ತೋರ್ಸ್ಕೊಂಡು ಅದನ್ನು ಶವ ಮ್ಯಾಲು ಛತ್ತನು ಹರಿದ ಇದಾಗಿಬಿಟ್ಟು ಸುಟ್ಟೆಲ್ಲ ಹೋಗ್ಬಿಡುತ್ತೆ ಸರ್. ಸುಟ್ಟ ಆ ಎಲ್ಲ ಮಳೆ ನೀರೆಲ್ಲ ಅದು ದೇವಸ್ಥಾನದ ಮೇಲೆ ಬೀಳುವಂಥ ಪರಿಸ್ಥಿತಿಯಾಗಿ ಭಾಳ ತೊಂದರೆ ಅನ್ಭವಿಸತ್ತಾರೆ. ಅದಕ್ಕೆ ನಾವು ಇದು ಮನವಿ ಕೊಡತ್ತೀವಿ ಸರ. ದಯವಿಟ್ಟು ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಸಚಿವರು ಕಳಿಸ್ರಿ, ನಿಮ್ಮ ಕೈಲಾದ ನಿಮ್ಮ ಇದರಲ್ಲಿ ಏನೋ ಪ್ರಯತ್ನ ಮಾಡಿರಿ, ಪುರಸಭೆ ಅಧಿಕಾರಿಗೆ ತಿಳಿಸಿ ಇದನ್ನು ಅಭಿವೃದ್ಧಿ ಪಡಿಸಕ್ಕೆ ಹಚ್ಚಿರಿ ಸರ್.
ವಿಶ್ವಗುರು ಬಸವಣ್ಣನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಈಗ ನಾವು ಇಲ್ಲಿ ಹರಳಯ್ಯ ಸಮಾಜ ಹಾಗೂ ಎಲ್ಲ ಸಮಾಜದ ಬಾಂಧವರು ಇಲ್ಲಿ ಬಂದಿದ್ದ ಕಾರಣ ಅಂದ್ರೆ, ಈ ಸ್ಮಶಾನದ ಅಂದರೆ ಶಕ್ತಿಧಾಮದಲ್ಲಿರುವಂಥ ಸ್ಮಶಾನದಲ್ಲಿ ಅಲ್ಲೆಲ್ಲ ಇದ್ದ ಈಗ 40-50 ವರ್ಷದಿಂದ ಏನು ಕಟ್ಟಡ ಅವಾಗ ಸಮಾಜ ಕಡಿಮೆ ಇತ್ತು, ನಡೀತಿತ್ತು. ಈಗ 18 ಸಮಾಜಗಳು ಇದ್ದ ಸಲುವಾಗಿ ಅಲ್ಲಿ ಭಾಳ ತೊಂದರೆ ಆಗತೈತಿ. ಮೊನ್ನೆ ಪರಶುರಾಮ ಲೋಕಾಪುರ ಅವ್ರು ತೀರ್ಕೊಂಡಾಗ ಅಲ್ಲಿ ನೋಡಿರ್ಬೇಕಂದ್ರೆ ಬೇರೆ ತಾಲೂಕದವ್ರು ಬಂದು ನಮ್ಮನ್ನ ಸಿಟ್ಟಿಗೆದ್ರಲ್ಲಿ, ಏನು ರೀ ನೀವು ಇಲ್ಲೇ ತಾಲೂಕದಲ್ಲಿ MLA ಇದ್ದಂಥ ಸ್ಥಳದಲ್ಲಿ, AC office ಇದ್ದಂಥ ಸ್ಥಳದಲ್ಲಿ ನೀವು ಈ ಟೈಪ್ ಇಟ್ಕೊಂಡು ಕೂತೀರ ಅಂತ ನಮ್ಗೆ ಸಿಟ್ಟಿಗೆದ್ರಲ್ಲಿ. ಆಯ್ತು ರೀ, ನಾವು ಮನವಿ ಕೊಟ್ಟೇವು, ಇದನ್ನು ಮಾಡಿದೆವು ಅಂತ ಎಲ್ಲ ಹೇಳಿದೇವೆ. ಆದ್ರೆ ನಿಮ್ಮ ಒಂದು ಇದನ್ನು ಕಾಕೊಳ್ಳೋ ಸಲುವಾಗಿ ನಾವು ಇಲ್ಲಿ ಹೇಳ್ಬಿಟ್ಟೇವಿ, ಪ್ರೂಫ್ ಸಲುವಾಗಿ. ಅದ್ರ ಸಲುವಾಗಿ ತಾವು ಆದಷ್ಟು ಮಟ್ಟಿಗೆ ಇದನ್ನು ಎಲ್ಲ ಕಡೆಯಿಂದ, ಉಸ್ತುವಾರಿ ಸಚಿವರ ಕಡೆಯಿಂದ ಇದನ್ನು ಅಥವಾ MLA ಅವ್ರ ಕಡೆಯಿಂದ ಇದನ್ನು ಮಾಡಿಸ್ಬೇಕಂತ ನಮ್ಮದು ವಿನಂತಿ. ಈಗ ಗದಗಿನೊಳಗಾಗಲಿ ಧಾರವಾಡದಾಗಲಿ ಸ್ಟೇಡಿಯಂ ಟೈಪ್ ಮಾಡಿದ್ದಾರೆ, ಆ ಟೈಪ್ ಆಗ್ಬೇಕು ಇಲ್ಲಿ Bailhongal ದಲ್ಲಿ. ಯಾಕಂದರೆ ಹಿಂದುಳಿದ ವರ್ಗ ಅಂತ ಎಕ್ದಮ್ ಹಿಂದುಳಿದ ತುಳಿಯುವಂಥ ಇದಾಗಬಾರ್ದು ನಮಗೆ. ಅದಕ್ಕೆ ಒಳ್ಳೆಯದಾಗಿ ಇಲ್ಲಿ ಸ್ಟೇಡಿಯಂ ಟೈಪ ಇಲ್ಲಿ ಅಂತ್ಯ ಸಂಸ್ಕಾರ ಮಾಡೋಕೆ ನಮಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಾವು AC ಆಫೀಸದ ಮುಖಾಂತರ ನಾವು ಮನವಿಯನ್ನು ಸಲ್ಲಿಸುತ್ತಿದ್ದೇವೆ. ಅದನ್ನು ಸ್ವೀಕಾರ ಮಾಡಿ ಅಧಿಕೃತ ಯಾರ್ಯಾರಿಗೆ ಅದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನು ತಿಳಿಸಿ ಅದನ್ನ ಕಾರ್ಯಕ್ರಮ ಮುಂದುವರಿಸ್ಬೇಕಂತೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.